Hi friends, welcome back to my channel. Friends, ನಾನು ಹೇಳಿದ್ನಲ್ಲ ಸುನಂದ ಆಂಟಿ ಅಡುಗೆ ಮಾಡೋದು ಸಹ ನಾನು ಬ್ಲಾಗ್ ಮಾಡ್ತೀನಿ ಅಂತ. ಅವರಿವತ್ತು ಗಸಗಸೆ ಪಾಯಸ ಮಾಡ್ತಾಯಿದ್ದಾರೆ. ಅದನ್ನು ನಾನು ನಿಮಗೆ ಅವ್ರು ಯಾವ ಥರ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾರ್ಮಲ್ ಪೀಪಲ್ ಅಡುಗೆ ಮಾಡೋದೆಲ್ಲ ನೀವು ನೋಡಿರ್ತೀರ, ಬಟ್ ಆದರೆ ಬ್ಲೈಂಡ್ ಯಾವ ಥರ ಅಡುಗೆ ಮಾಡ್ತಾರೆ ಅನ್ನೋದನ್ನ ನಾನು ಇವತ್ತು ನಿಮಗೆ
ಅಂತಾನೆ ಆಂಟಿ ಈಗ ಹಾಕ್ಬೇಕು ನೆಕ್ಸ್ಟು. ಮತ್ತೆ
ಸಾಂಬಾರು ಇದು ಗಸಗಸೆ ಪಾಯಸ ಮಾಡ್ತಾ ಇದ್ದೀನಿ.
ತೋರಿಸ್ತೀನಿ.
ಸಾಂಬಾರು ಬೆಂಡೆಕಾಯಿ ಹುಳಿ. ನಾನೇನೋ ರುಬ್ತಾ ಇದ್ದೀನಿ ನೋಡು. ಊಟ
ಕೇಳು ಆಂಟಿ, ಏನು ಮಾಡ್ತಿದ್ದೀರಾ ಅಂತ. ಅಜ್ಜಿ
ಏನ್ ಮಾಡ್ತಾ ಇದ್ದೀನಿ ಹೇಳು. ಇಲ್ಲ ಇಲ್ಲ, ಏ ಬಂಗಾರಿ,
ಕೇಳು ಅಜ್ಜಿನ, ಏನು ಮಾಡ್ತಿದ್ದೀರಾ ಅಜ್ಜಿ?
ನಾನು ಪಾಯಸ ಮಾಡ್ತಾ ಇದ್ದೀನಿ, ನೀ ತಿಂತೀಯಾ?
ತಿನ್ನಲ್ಲ.
ಅಯ್ಯ ಹೋಗ, ನೀ ಎಲ್ಲಾನು ತಿನ್ನಲ್ಲ ತಿನ್ನಲ್ಲ ಅಂದ್ರೆ ಹೆಂಗೆ?
ಪಾತ್ರೆ ಎಲ್ಲ ಏನಿಲ್ಲ.
ಪಾತ್ರೆ ಏನದು? ಪಾತ್ರೆ ಅಲ್ಲ ಇದೇನು ಅಂತೀಯ ಮತ್ತೆ?
ಸಿಕ್ಕ
ಆಮೇಲೆ ಬೆಲ್ಲ ಹಾಕೋದು. ಇದಕ್ಕೆ ಇದ್ರಾಗ ಇವಾಗ ಏಲಕ್ಕಿ, ಗಸಗಸೆ, ತೆಂಗಿನಕಾಯಿ, ಆಮೇಲೆ ಸ್ವಲ್ಪ ಅಕ್ಕಿ ಹೇಳಿದ್ನಲ್ಲ ಅದು, ಬಾದಾಮಿ
ರುಬ್ಬಿದ್ದೀರಾ? ನೀರು ಮಾತ್ರ ಕಾಯಕ್ಕಿಟ್ಟಿದ್ದೀರಾ?
ನೀರು ಮಾತ್ರ ಕಾಯಕ್ಕಿಡೋದು.
ಆಮೇಲೆ ಕಾದ್ಮೇಲೆ ಇದು ಹಾಕೋದು.
ನೀರು ಚೆನ್ನಾಗಿ ಕುದಿಬೇಕು. ನೀರು ಚೆನ್ನಾಗಿ ಕುದ್ರೇ ಚೆನ್ನಾಗಿದೆ. ಸ್ವಲ್ಪ ಹಾಕಿದ ಮೇಲೆ ತಿರುಗಿಸ್ತಾ ಇರ್ಬೇಕು, ಇಲ್ಲ ಅಂದರೆ ಅದು ಸ್ವಲ್ಪ ಚಿಕ್ಕ ಚಿಕ್ಕದ ಗಂಟಾಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅದೊಂದು ಅದಕ್ಕೆ ಕುದ್ಕೊಳ್ಳೋ ಟೈಮಿಗೆ ಬಿಟ್ವಿ ಅಂದರೆ ಏನಾಗಲ್ಲ. ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕಾಗುತ್ತೋ ಅದಕ್ಕೆ ಅಷ್ಟಕ್ಕೆ ನೀರು ಹಾಕ್ಕೋಬೋದು. ನಿಮಗೆ ತಿಕ್ಕಾಗಿದ್ದರೆ ಸ್ವಲ್ಪ ಆ ಥರನೇ ಬಿಡ್ಬೋದು, ಇಲ್ಲ ಸ್ವಲ್ಪ ತೆಳುವು ಬೇಕು ಅಂದರೆ ಇನ್ನೊಂಚೂರು ನೀರು ಹಾಕ್ಕೋಬೋದು. ಅದನ್ನ ತೊಳೆದು ಹಾಕೋ ಅಷ್ಟೊತ್ತಿಗೆ ಸರಿ ಆಗುತ್ತೆ.
ಇದು ತುಂಬ ತಿಕ್ಕಾಗಿತ್ತು ಅಂದರೆ ಗಸಗಸೆ ಪಾಯಸ ಅಷ್ಟು ಇದು ಅನ್ಸಲ್ಲ, ತೆಳ್ಳಗೆ ಇರ್ಬೇಕು ಸ್ವಲ್ಪ.
ಸರಿ ತಡಿ ಕೇಳ್ತೀನಿ. ಪಾಪ ಅದು ಹೋಗಿ ಕಣೆ.
ಅದಕ್ಕೆ ಇವತ್ತು ಗಂಟೆಲ್ಲ ತಿಂಡಿ ತಿಂದದ್ದು.
ಅದೇ.
ಎದ್ದು ಸ್ನಾನ ಗಿನ ಮಾಡ್ಕೊಂಡು ಪೂಜೆ ಮಾಡಿ ಗುಂಡಮ್ಮ ಹೋಗ, ನಿನ್ನ ಹೆಸರು ಹೇಳೇ ಇಲ್ಲಪ್ಪ ನಿನ್ ಕೊನೆಗೂ.
ಏನು ಹೇಳು ನಿನ್ನ ಹೆಸರು ಆಂಟಿಗೆ?
ಅಜ್ಜಿಗೆ ಹೇಳು.
ನಿನ್ನ ಹೆಸರೇ ಗೊತ್ತಿಲ್ಲ ಕಣ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ.
ಹೇಳು ಬೇಬಿ.
ಮೊನಾಲ್.
ಮೊನಾಲ, ಓ ಎಂತ ಹೆಸರು ಇಟ್ಕೊಂಡಿಯಲ್ಲೋ.
ಇಲ್ಲೇ ಇರ್ತಾನೆ ಬರೀ ಮೊನ ಅಜ್ಜಿ ಗೌಡ ಅಂತಾನೆ ಮೂರಿದ್ರೆ. ಆಮೇಲೆ ಕುತ್ಕೊಂಡ್ಬಿಟ್ಟು ಗೌಡ್ರೆ ನನ್ನ ಅಂತಾನೆ.
ಯಾವ ಊರಿಗೆ ಹೋಡ್ರಪ್ಪ?
ಯಾವೂರಮ್ಮ ಬೇಬಿದು? ಮನೆ ಕತ್ತಾಯ್ತಾ ನಿರ್ಷ?
ಹ್ಞೂ.
ಇಲ್ಲ, ಇಲ್ಲಿ ನೋಡ್ತಾ ಇದಾರ
ಏನು ಮಾಡ್ತಿದ್ದಾರೆ ಅಜ್ಜಿ?
ಅವ್ರ ಅಜ್ಜಿ, ಅವರಮ್ಮ ಫೋನ್ ಹಿಡ್ಕೊಂಡಿದಾರ, ಅವನು ನೋಡ್ತಾ ಇದ್ದಾನೆ.
ಏನ್ ಮಾಡ್ತಾ ಇದಾರೆ ಬೇಬಿ ಅಜ್ಜಿ?
ಮಾತಾಡಂಗಿಲ್ಲ ಈಗ, ಮಾತು ಸ್ಟಾಪ್. ಯಾಕಂತೆ ಯಾಕಂತೆ ಯಾಕೆ ತಿನ್ನಲ್ಲಂತೆ? ಬಿಸಿ ಅನ್ನ, ತುಪ್ಪ, ಸಾರು.
ತಿನ್ನಲ್ಲ.
ಮತ್ ಪಾಚಿ ಮಾಡ್ತತಾ?
ನಿದ್ದೆ ಬಂದಿದೆ ಅವನಿಗೆ. ಆಂಟಿ ನಿಜವಾಗ್ಲೂ ಗಸಗಸೆ ಪಾಯಸನ ತುಂಬ ಚೆನ್ನಾಗಿ ಮಾಡಿದರು. ಬಟ್ ನಂಗೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ಲಾಸ್ಟಲ್ಲಿ, ಪಾಪು ತುಂಬ ಹಠ ಮಾಡ್ತಿದ್ದ, ಅದಕ್ಕೋಸ್ಕರ. ಆದರೆ ನೀವೆಲ್ಲರೂ ನಾರ್ಮಲ್ ಪೀಪಲ್ ಮಾಡೋದನ್ನ ನೋಡಿರ್ತೀರ, ಬಟ್ ಇವರು ಬ್ಲೈಂಡ್ ಪೀಪಲ್ ಒಂಚೂರು ಗಂಟಿಲ್ಲದೆ ಏನೂ ಇಲ್ಲದೆ ತುಂಬ ಚೆನ್ನಾಗಿ ಮಾಡಿದರು. ಈ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ LIKE ಮಾಡಿ, SHARE ಮಾಡಿ, COMMENT ಮಾಡಿ ಹಾಗೂ SUBSCRIBE ಮಾಡಿ. Thank you.